ಅಂಜನಾದ್ರಿಯಲ್ಲಿ ಮತ್ತೆ ಆರತಿ ತಟ್ಟೆ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಳಿತಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ದೇವಸ್ಥಾನದ ಅರ್ಚಕನ ಮೇಲೆ ಅಧಿಕಾರಿಗಳಿಂದ ದೌರ್ಜನ್ಯ ನಡೆಸಲಾಗಿದೆ ಅನ್ನೋದು ಅವರ ಆಕ್ರೋಶಕ್ಕೆ ಕಾರಣ. ಆರತಿ ತಟ್ಟೆ ತೆರವು ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹ ಕೇಳಿಬಂದಿದೆ. ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಅಧಿಕಾರಿಗಳು ಧಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿ ರೈತ ಸಂಘ ಮತ್ತು ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಸುಪ್ರೀಂ ನಿರ್ದೇಶನ ಇದ್ರೂ ಕೂಡ ಪ್ರಧಾನ ಅರ್ಚಕರಿಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಹೇಳಿ ಅವರ ಆರೋಪ ಇದೆ.
ವಿನಂತಿಸಿಕೊಳ್ಳುವುದೇನೆಂದರೆ,
ಇವರೆಲ್ಲ ಅಧಿಕಾರಿಗಳು ದರ್ಪ ತೋರ್ಸ್ಕೊಂತ ಬಂದ್ರೆ ಇವರು ಇಂಪ್ರೂವ್ಮೆಂಟ್ ಮಾಡ ಮಾಡೋದು ಇವರು ಹೇಗೆ ಆಗ್ತೈತೆ? ಇಲ್ಲಿ ಶಾಲೆಗಳು, ಸ್ಕೂಲ್ಗಳು ಎಲ್ಲ ಮಾಡಿದ್ರೆ ಇದು ಇಂಪ್ರೂವ್ಮೆಂಟ್ ಆಗ್ತೈತೆ. ನಾಳೆ ಮುಂಜಾನೆ ಎಲ್ಲರಿಗೆ ಸವಲತ್ತು ಸಿಗ್ತೈತೆ. ಆ, ಸಾರ್ವಜನಿಕರಿಗೆ, ಆ, ಭಕ್ತಾದಿಗಳಿಗೆ ಎಲ್ಲರಿಗೂ ಸವಲತ್ತು ಸಿಗ್ತೈತೆ. ಇವರು ಇದು ತಡೆಗಟ್ಟ ಇವರು ಏನ್ ಮಾಡ್ತಾರೆ? ಇವರು ದುಡ್ಡು ಹೊಡ್ಯಾಕ ಇವ್ರು ಮಾಡ್ತಿರೋದು. ಸರ್ಕಾರ ಎಲ್ಲ ದುಡ್ಡು ಹೊಡ್ಯಾಕ ಇದೆಲ್ಲ ಮಾಡ್ತಿರೋದು. ಎಲ್ಲ ಧಾರ್ಮಿಕ ಗುಡಿಗಳಿಗೆ ಹಿಂಗ್ ಮಾಡೋಣ ನೋಡ್ತೀನಿ. ಮಸೀದಿಗಳಿಗೆ, ಚರ್ಚ್ಗಳಿಗೆ ಹೋಗೋಣ ಇವ್ರು ನೋಡ್ತೀನಿ ನಾನು. ಆ, ಅದನ್ನು ಬಿಟ್ಟು ನಮ್ಮ ಈ ಧರ್ಮ, ಹಿಂದೂ ಧರ್ಮದ ಉಂಡುಗಳಿಗೆ ಕೈ ಹಾಕ್ತಾರಲ್ಲ, ಇವ್ರಿಗೆ ಇವ್ರಿಗೆ ಏನ್ ಆಗ್ತೈತೆ ಇವ್ರಿಗೆ? ಇವ್ರೇನ ಹಾಕ್ತಾರ ಸರ್ಕಾರ ತಂದು? ಸರ್ಕಾರ ಇನ್ನೂ ಹೆಲ್ಪ್ ಮಾಡ್ಬೇಕು ನಮ್ಮ ನಮ್ಮ ಸ- ಈ ಗುಡಿಗಳಿಗೆ. ಏ ಇಂಪ್ರೂವ್ಮೆಂಟ್ ಮಾಡ್ರಪ್ಪ, ನಾವು ಕೂಡ ಕೈಗಲ್ಲಿ ಜೋಡಿಸ್ತೀವಿ ಅಂತೇಳಿ. ಅದನ್ನ ಬಿಟ್ಟು ಇವರು ತಟ್ಟೆ ಕಚ್ಕೊಂಬೋದು, ಉಂಡಿಗೆ ಹಾಕಿದ್ ದುಡ್ಡು ಕಿತ್ಕೊಂಡು ಮುಟ್ಬೇಡ ಅಂಬೋದು, ಇವ್ರಿಗೇನ್ ಆಗ್ತೈತಿ ಇವ್ರಿಗೆ? ಮಂಗಳವಾರ ಕಿತ್ಕೊಂಬೋದು, ಇವ್ರಿಗೇನ್ ಆಗ್ತೈತೆ? ಇದು ಏನಾನ ಈ ತರ ಇವರು ಹಿಂಗ ಮಾಡ್ಕೊಂತ ಹೋದ್ರೆ ನಾಳೆ ನಾವು ಕಂಟೆ ನಿರಂತರವಾಗಿ ಹೋರಾಟ ಮಾಡ್ತೀವಿ ಸರ್ಕಾರ ವಿರುದ್ಧ. ಯಾಕಂದ್ರೆ ಇವ್ರು ಹಿಂಗ್ ಮಾಡ್ಕೊಂತ ಬಂದ್ರೆ ಸರಿಯಲ್ಲ ಇದು. ಯಾಕಪ್ಪ ಅಂದ್ರೆ ಸಾರ್ವಜನಿಕರಿಗೆ ಒಳ್ಳೇದ ಆಗ ಇದು ಮಾಡ ಅವ್ರಿಗೆ ಸವಲತ್ತು ಕೊಟ್ಟು ಮಾಡ್ಕೊಂಡು ಹೋದ್ರೆ ಅದು ಚಂದವಾಗಿರ್ತತೆ. ಇಲ್ಲದ ಉಗ್ರವಾದಿ ಹೋರಾಟ ಅಂತ ನಾವು ಮಾಡಂತ ಮಾಡೋದಂತ ಕರೆವೆ. ನಾವು ಆ, ಆ, ದಲಿತ ಸಮಿತಿ ಸಂಘದವರು, ನಾವು ರೈತ ಸಂಘದವರು ಎಲ್ಲರೂ ಕಲ್ತು ನಾವು ಈ ಸರ್ಕಾರ ಇರುತ್ತೆ ನಾವು ಕಂಟಿನ್ಯೂ ನಾವು ಹೋರಾಟ ಮಾಡ್ತೀವಿ. ಇದು ಅವರು ಸರಿಯಲ್ಲ, ಹಿಂದಕ್ಕೆ ಸರಿಬೇಕು ಇದ್ರ ಬಗ್ಗೆ ಅಂತ ನಾವು ಬೇಡಿಕೆ.
ದತ್ತ ಇಲಾಖೆ ಸರ್ಕಾರ ತಗೊಂಡಿದೆ. ಅವರು ಅವ್ರು ಏನು ಈಗ ಪೂಜೆ ಮಾಡ್ತಿದ್ರು ನಿತ್ಯ ಬಾಬಾ ಸಾಹೇಬ ತಾತ ಗುರುಗಳು, ಅವರಿಗೆ ನೀವು ಮಂಗಳಾರತಿ ಮಾಡಬೇಡಿ, ನೀವು ತಟ್ಟೆ ಮಾಡಬೇಡಿ, ನೀವು ಆರತಿ ಬೆಳಗಬೇಡಿ ಅಂತಂದು ಇದು ಏನೋ ತಡೆ ಇಡ್ತಿದ್ದಾರೆ. ಇದು ಬಹಳಷ್ಟು ಖಂಡನೀಯ ವಿಷಯ. ಯಾಕಪ್ಪ ಅಂದ್ರೆ ತಮ್ಮದೇನೋ ಸುತ್ತಲೇ ಇರ್ತತೆ, ತಾವು ಮಾಡಿ.